ಚಿಕ್ಕಬಳ್ಳಾಪುರದ ನಗರಸಭೆ ವಿಚಾರದಲ್ಲಿ ನಿಮಗೆಲ್ಲ ಹಿಂದೆನೇ ಗೊತ್ತಿದೆ, ಯಾರ್ಯಾರು ಅವತ್ತಿನ ಸಂದರ್ಭದಲ್ಲೇ ಪಕ್ಷವನ್ನು ತ್ಯಜಿಸಿ ಹೋಗಿದ್ರು ಅಂತಕ್ಕಂಥದ್ದು. ಅದು ಅದೇ ರೀತಿ ಮುಂದುವರ್ಕೊಂಡು ಹೋಗ್ತಾ ಇದೆ. ನೋಡೋಣ ಮುಂದೆ ಚುನಾವಣೆ ಘೋಷಣೆ ಆದಮೇಲೆ ಏನಾಗ್ಬೋದು. ಯಾಕಂದರೆ ಈ ಸ್ಥಳೀಯ ಸಂಸ್ಥೆಗಳಲ್ಲಿ ಕಡೆ ಗಳಿಗೆವರೆಗೂ ಏನಾಗುತ್ತೆ ಅಂತ ನಾವು ನೀವು ಯಾರು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಅಂಕಲ್ ತಗೊಳ್ತಾಳ ಬಂದು
ಆದರೆ ಇಲ್ಲಿರ್ತಕ್ಕಂಥ ವಾತಾವರಣ ಆ ರೀತಿ ಇದೆ, ಆಗಿದೆ.
ನಮ್ಮ ಮನೆಗೆ
ಅದರಿಂದ ನಿಮಗೆ ಎಲ್ಲ ಮಾಹಿತಿ ಇದೆ, ಏನೇನು ನಡೀತದೆ ಆಂತರಿಕವಾಗಿ ಎಲ್ಲ ಮಾಹಿತಿ ಇದ್ದು ನನ್ನನ್ನೇ ನೀವು ಕೇಳ್ತೀರಾ. ಆ ನಿಮಗೆ ಎಲ್ಲೇನು ವ್ಯವಸ್ಥೆಗಳಿದ್ದಾವೆ ಇಲ್ಲಿ ನಗರಸಭೆ ವಿಚಾರದಲ್ಲಿ, ಅವ್ರಿಗೆ ಎಷ್ಟು ನಿಪುಣರು, ಎಷ್ಟು ಶಕ್ತಿ ಇದೆ ಆರ್ಥಿಕವಾಗಿ ಅವರಿಗೆ, ಹಾಂ ಇವೆಲ್ಲ ಎಲ್ಲ ನಿಮಗೆ ಗೊತ್ತಿದೆ. ಸತ್ಯ ಹರಿಶ್ಚಂದ್ರನ ಮಕ್ಕಳು ಅವರು. ಇದರಿಂದ ನಿಮಗೆಲ್ಲ ಗೊತ್ತಿದ್ದು ನನ್ನ ಪ್ರಶ್ನೆ ಕೇಳ್ತಾರೆ.
ಎ ಸಿ ವರ್ಗಾವಣೆಗೂ ಟೀಕೆ ಮಾಡಿದ್ದಾರೆ.
ಅಲ್ಲ ಸರ್, ಅವ್ರನ್ನ ಕಾಂಗ್ರೆಸ್ನ ಸದಸ್ಯರನ್ನ
ಆ
ಎ ಸಿ ವರ್ಗಾವಣೆ ಬಗ್ಗೆನೂ ಟೀಕೆ ಮಾಡಿದ್ದಾರೆ. ಅಧಿಕಾರಿಗಳಿಗೆ ಇಲ್ಲಿ ರೇಟ್ ಫಿಕ್ಸ್ ಮಾಡಿದ್ದಾರೆ.
ನೋಡಿ, ಎ ಸಿ ಅವರ ವರ್ಗಾವಣೆಗೆ ಮತ್ತೊಂದಕ್ಕೆ ನಮಗೆ ಸಂಬಂಧ ಇಲ್ಲ. ಎ ಸಿ ಅವರು, ಅಶ್ವಿನ್ ಅವರು ಬಹಳ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ನಾವು ಅವ್ರನ್ನ ವರ್ಗಾವಣೆ ಮಾಡಿ ಅಂತ ನಾವು ಹೇಳಿಲ್ಲ. ರೇಟ್ಗಳು ಫಿಕ್ಸ್ ಮಾಡಿ ವಸೂಲಿ ಮಾಡಿದಂಥವರು ಅವರು. ಯಾರಾದರೂ ಒಬ್ಬರು ಅಧಿಕಾರಿಗಳು ನನ್ನ ಕಡೆ ಬೆರಳು ತೋರಿಸಿಲ್ಲ. ಯಾವುದೇ ಇಲಾಖೆಯಲ್ಲಿ ನಾವು ನನ್ನ ತಾಲೂಕಲ್ಲಾಗಿರ್ಬೋದು, ಜಿಲ್ಲೆಯಲ್ಲಾಗಿರ್ಬೋದು, ನಾನು ಯಾವತ್ತೂ ಯಾರಿಗೂ ರೇಟ್ ಫಿಕ್ಸ್ ಮಾಡಿದವನಲ್ಲ. ಸಾಬೀತು ಮಾಡಲಿ, ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ. ನಿಮ್ಮ ಉಳುಕುಗಳನ್ನು, ನಿಮ್ಮ ನಡವಳಿಕೆ ಎಲ್ಲರೂ ಮಾಡ್ತಾರೆ ಅಂತಕ್ಕಂಥ ಭ್ರಮೆಯಲ್ಲಿ ಇರ್ತಕ್ಕಂಥದ್ರಿಂದ ಹೊರಗೆ ಬರಬೇಕು. ರಾಜಕಾರಣದಲ್ಲಿ ದುಡ್ಡೇ ಅಲ್ಲ ಮುಖ್ಯ, ಆತ್ಮಸಾಕ್ಷಿ ಮುಖ್ಯ, ಸ್ವಾಭಿಮಾನ ಮುಖ್ಯ. ಅದ್ಯಾವುದು ನಿಮ್ಗೆ ಇಲ್ಲ ಅಂತಂದ್ರೆ ನಾವು ಇದ್ರ ರಾಜ್ಯಕ್ಕೆ ಗೊತ್ತಿದೆ. ಕೋವಿಡ್ ಅಲ್ಲಿ ಇಪ್ಪತ್ತ್ಮೂರು ಜನ ಸತ್ತಾಗ ಅದು ಬರಬೇಕಾಯ್ತು ಆಚೆ ನಿಮ್ಮಿಂದ. ನೀವು ಎಂಥ ಹೃದಯವಂತರು ಅಂತಕ್ಕಂಥದ್ದು ಇಡೀ ರಾಜ್ಯದ ಜನತೆ ಗೊತ್ತಿದೆ. ನಾನು ಮತ್ತೆ ಆ ಕೋವಿಡ್ ವಿಚಾರ ಮತ್ತೊಂದು ದಾಖಲೆಗಳು ನನ್ನ ಹತ್ರ ಇದ್ದಾವೆ. ಏನೇನು ಯಾವ್ಯಾವ ವ್ಯತ್ಯಾಸ ಇತ್ತು ರೇಟುಗಳಲ್ಲಿ, ಏನು ನೀವು ತರಿಸಿದ್ದೀರಾ, ಯಾರ್ಯಾರು ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಅಪಾಯಿಂಟ್ಮೆಂಟಲ್ಲಿ ಯಾರ್ಯಾರ ಹತ್ರ ಏನೇನು ಕಿತ್ತಿದ್ದೀರಾ, ನರ್ಸ್ಗಳನ್ನ ಬಿಟ್ಟಿಲ್ಲ ಅಲ್ರಿ ನೀವು. ಇವೆಲ್ಲ ನಾನು ಸುಮ್ಮನೆ ಯಾಕೆ ನನ್ನ ಕೈಲೆಲ್ಲ ಮಾತಾಡಿಸ್ತೀರಾ? ಮಾತಾಡ್ಕೊಂಡು ಹೋದ್ರೆ ಭಾಳಷ್ಟು ಮಾತಾಡ್ತೀನಿ, ಅದರಿಂದ ಬೇಡ. ನನಗೂ ಒಂಥರ ಅಸಹ್ಯ ಅನ್ಸುತ್ತೆ. ಕೆಲವರು ಅಸಹ್ಯದ ಪರಿಸ್ಥಿತಿಗಳಲ್ಲಿ ಇರ್ತಕ್ಕಂಥವ್ರ ಬಗ್ಗೆ ಮಾತಾಡೋಕ್ಕೂ ನಮಗೂ ನಮ್ಮ ಭಯ ಅಸಹ್ಯ ಆಗ್ತದೆ. ಅದರಿಂದ ಅವರು ಅವನ್ನೆಲ್ಲ ಬಿಟ್ಟು ಒಳ್ಳೆ ಬಟ್ಟೆ ಹಾಕೊಂಡ್ಬಿಟ್ರೆ ಮನುಷ್ಯ ಶುದ್ಧ ಆಗಲ್ಲ.
ಏ ಸಾಕು.
ಅಲ್ಲ, ತಿಂಡಿಗೆ.
ಡಿಸೈನರ್ ವೇರ್ ಹಾಕೊಂಡಿದ ತಕ್ಷಣ ಮನುಷ್ಯ ಭಾಳ ಶುದ್ಧ ಆಗ್ಬಿಡೋನು. ಅದರಿಂದ ಬರಬೇಕಾಗುತ್ತೆ. ಎಲ್ಲರೂ ನಿಮ್ಮಾಗೆ ಮನಸ್ಥಿತಿ ಇರ್ತಕ್ಕಂಥವ್ರಲ್ಲ, ಸ್ವಲ್ಪ ಸ್ವಾಭಿಮಾನದಿಂದ ಬದುಕಿರ್ತಕ್ಕಂಥವ್ರು. ಇವತ್ತು ಏನೇನು ತನಿಖೆಗಳಾಗ್ತಾ ಇದ್ದಾವೆ, ಯಾರ್ಯಾರ ಬಗ್ಗೆ ಏನೇನು ಏನೋ ಕೆಲವರು ಅವರ ಸ್ವಪಕ್ಷೀಯರೇ ಯಾವ ರೀತಿ ಆಪಾದನೆಗಳನ್ನು ಮಾಡಿದ್ದಾರೆ, ಇವೆಲ್ಲವನ್ನ ಸ್ವಲ್ಪ ನೆನಪಿನಲ್ಲಿ ಇಟ್ಕೊಂಡು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಮಾತುಗಳನ್ನು ಬೇರೆಯವ್ರಿಗೆ ಹೇಳಿದ್ರೆ ಎಲ್ಲರೂ ನಿಮ್ಮಾಗೆ ಅಂತಕ್ಕಂಥದ್ದನ್ನು ದಯವಿಟ್ಟು ತಲೆಯಿಂದ ತೆಗಿಬೇಕಾಗುತ್ತೆ. ನಾನು ನಿಮ್ಗಿಂತ ಮುಂಚಿತವಾಗಿ ಹತ್ತು ವರ್ಷ ಮುಂಚಿತವಾಗಿ ಜವಾಬ್ದಾರಿಯುತ ಸ್ಥಾನದಲ್ಲಿ ಶಾಸಕನಾಗಿ ಆಯ್ಕೆಯಾಗಿರ್ತಕ್ಕಂಥವ್ರು. ಅದರಿಂದ ನೀವು ದಿಢೀರಂತ ಮೇಲೆ ಹೋಗ್ತಾ ಇರೋದಕ್ಕೆ ಇನ್ನೊಂದಕ್ಕೆ ನಮ್ದು ಯಾರ್ದು ಅಭ್ಯಂತರ ಇಲ್ಲ. ನೀವು ಉತ್ತುಂಗದ ಶಿಖರದಲ್ಲಿ ಹೋಗಿ ಕೂತ್ಕೊಳ್ಳಿ, ನಮ್ದು ಯಾರ್ದು ಅಭ್ಯಂತರ ಇಲ್ಲ. ಆದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಏನು ವಸ್ತುಸ್ಥಿತಿ, ಏನು ನಮ್ಮ ಜವಾಬ್ದಾರಿ ಅಂತಕ್ಕಂಥದ್ದನ್ನು ಅರ್ಥಕೊಂಡು ಬಹುಶಃ ಮಾತಾಡಿದ್ರೆ ನಿಮಗೂ ಶೋಭೆ ಸಿಗುತ್ತೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಅಭಿವೃದ್ಧಿಗೆ ತಾವು ಸಹಕರಿಸಿದ್ರೆ ನಿಮಗೂ ಒಳ್ಳೆಯದಾಗುತ್ತೆ. ನಾನು ಭಾಳಷ್ಟು ಪ್ರಶ್ನೆಗಳು ಕೇಳಬೇಕಾಗುತ್ತೆ, ದಾಖಲೆಗಳನ್ನು ಕೊಡಬೇಕಾಗುತ್ತೆ, ದಾಖಲೆಗಳು ಕೊಡಬೇಕಾಗುತ್ತೆ. ಎರಡು ಸಾವಿರ ಎಕರೆ ಎಲ್ಲಿದೆ? ಆದೇಶಗಳಾಗಿದ್ದರೆ ಪ್ರತಿಗಳನ್ನು ಕೊಡಿ.
ದಾಖಲೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್ ನಿನ್ನೆ.
ಎಷ್ಟು ಎಷ್ಟು ದಿವಸ ಬೇಕು? ಈಗಾಗಲೇ ಕೇಳಿ ಭಾಳ ದಿವಸ ಆಯಿತು ನಾನು. ಯಾಕೆ ಕೈಗಾರಿಕೆ ಇಲಾಖೆ ಇಲ್ಲ, ದಾಖಲೆ ಇಲ್ಲ? ನೀವು ಮನೇಲಿ ಇಟ್ಕೊಂಡಿದ್ದೀರ ದಾಖಲೆ, ಯಾಕಾಗ್ಲಿಲ್ಲ? ಹತ್ತು ವರ್ಷದಲ್ಲಿ ಏನು ನಿಮ್ಮ ಸಾಧನೆ, ಏನು ನೀವು ಮಾಡಿರ್ತಕ್ಕಂಥ ಸಾಧನೆ ಹೇಳಿ. ನಾನು ಹಲವಾರು ವಿಚಾರಗಳಲ್ಲಿ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದೀನಿ ಚಿಕ್ಕಬಳ್ಳಾಪುರಕ್ಕೆ ಸಂಬಂಧಪಟ್ಟಂತೆ. ಅಧಿಕಾರದ ಕೇಂದ್ರ ಸ್ಥಾನದಲ್ಲಿ ಒಳಗಡೆ ಇದ್ದಂಥವ್ರು ನೀವು, ಎರಡು ಎರಡು ಅವಧಿಯಲ್ಲೂ ಇದ್ದಂಥವ್ರು ನೀವು. ಇವೆಲ್ಲ ಕೆಲವು ಸಮಸ್ಯೆಗಳನ್ನು ನೀವು ಯಾಕೆ ಪರಿಹಾರ ಮಾಡ್ಲಿಕ್ಕೆ ಆಗಲಿಲ್ಲ? ಅದರಿಂದ ಯಾವುದೇ ಆಗಲಿ ಇವತ್ತು ಕೈಗಾರಿಕಾ ಇಲಾಖೆಯಲ್ಲಿ ಯಾವುದೇ ದಾಖಲೆ ಇಲ್ಲ. ಅದಕ್ಕೊಂದು ಪ್ರೊಸೀಜರ್ ಇದೆ. ಕೈಗಾರಿಕೆಗೆ ಪ್ರಿಲಿಮಿನರಿ ನೋಟಿಫಿಕೇಶನ್ ಮಾಡಬೇಕಾಗುತ್ತೆ. ಸರ್ಕಾರಿ ಜಾಗ ಆದ್ರೂ ಪ್ರೈಮರಿ ನೋಟಿಫಿಕೇಶನ್ ಆಗಿದೆಯಾ? ದಯವಿಟ್ಟು ದಾಖಲೆ ಕೊಡಿ. ಯಾವ ಹಂತದಲ್ಲಿದೆ ಕೊಡಿ. ನಾನಿವತ್ತು ಜಿಲ್ಲಾ ಮಂತ್ರಿ, ನನ್ನ ಹತ್ರ ಎಲ್ಲ ಮಾಹಿತಿ ಇದೆ. ಇಲಾಖೆಯವರು ನಾನು ನಾನು ಕೇಳ್ತೀನಿ, ಜಿಲ್ಲೆಯಲ್ಲಿ ಎಷ್ಟೆಷ್ಟು ಕೈಗಾರಿಕೆ ಪ್ರದೇಶಗಳಿದಾವೆ ಅಂತ ಕೊಡಬೇಕಲ್ಲ, ಯಾಕಿಲ್ಲ, ಲಭ್ಯ ಇಲ್ಲ? ಅದರಿಂದ ಜನರನ್ನ ತಪ್ಪುದಾರಿಗೆ ಎಳಿತಕ್ಕಂಥ ಕೆಲಸ ಆಗೋದು ಒಳ್ಳೆಯದಲ್ಲ. ನೀವು ಗೆದ್ದ ತಕ್ಷಣ ಏನು ಮಾತಾಡಿದ್ರಿ? ವಿಕಸಿತ ಚಿಕ್ಕಬಳ್ಳಾಪುರ. ಏನು ವಿಕಸಿತ ಚಿಕ್ಕಬಳ್ಳಾಪುರ ಅಂದರೆ ಅರ್ಥ? ಕೈಗಾರಿಕೆಗಳು ತರ್ತೀವಿ ಅಂದ್ರು. ಮರ್ತೋಗ್ಬಿಟ್ರ ನೀವು ಹೇಳಿರುವಂಥ ಭಾಷಣ ಮಾತುಗಳು? ಇವತ್ತು ಯಾಕೆ ಕೈಗಾರಿಕೆಗಳು ತರುವಂಥ ಪ್ರಯತ್ನ ಆದ್ರೆ ನನ್ನ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೀನಿ. ನಿಮ್ಮ ಕ್ಷೇತ್ರದಲ್ಲಿ ಎಷ್ಟು ಮಾಡಿದ್ದಾರೆ ಹೇಳಿ? ಎರಡ್ ಸಾವಿರದ ಹದಿಮೂರರಿಂದ ಎಷ್ಟು ಎಕರೆ ಭೂಮಿ ಕೈಗಾರಿಕೆ ಗುರುತಿಸಿದ್ರೆ ಹೇಳಿ? ಈ ಸ್ಟೇಡಿಯಂಗೆ ಏನು ತಾವು ಕಾರ್ಯಕ್ರಮ ಹಾಕೊಂಡಿದ್ರಿ, ಏನು ಇದಕ್ಕೆ ಬದಲಾವಣೆ ತರುವಂತ ಏನು ಪ್ರಯತ್ನ ಮಾಡಿದ್ರಿ? ಇಂಡೋರ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಅವಾಗ ನಾವು ಶಾಸಕರಿದ್ದಂಥ ಸಂದರ್ಭದಲ್ಲೇ ಆಗಿದ್ದು, ನನ್ನ ನಾನೇ ಬಂದಿದ್ದೀನಿ ಕಾಮಗಾರಿ ಆಗುವಂಥ ಸಂದರ್ಭದಲ್ಲಿ, ಬಚ್ಚೇಗೌಡರು ಶಾಸಕರಿದ್ದಂಥ ಸಂದರ್ಭದಲ್ಲಿ. ಅದರಿಂದ ಇವತ್ತು.